ಈ ಕಾರ್ಯಕ್ರಮದ ಪ್ರಾಯೋಜಕರು ಎ ಅಂಡ್ ಸನ್ಸ್ ಕೇರ್ ಸರ್ಕಲ್ ಮೈಸೂರು ಗುತ್ತಿಗೆದಾರ ಸಚಿನ್ ಆತ್ಮಹತ್ಯೆ ಪ್ರಕರಣ ಸಂಬಂಧ ಸಚಿವ ಪ್ರಿಯಾಂಕ್ ಖರ್ಗೆ ಮೇಲೆ ಬಿಜೆಪಿ ನಾಯಕರ ಸುಳ್ಳು ಆಪಾದನೆ ಎಂದು ಬಿಜೆಪಿ ನಾಯಕರ ನಡೆಯನ್ನು ಖಂಡಿಸಿ ಮೈಸೂರಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟ ಮತ್ತು ಅಖಿಲ ಭಾರತ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ವತಿಯಿಂದ ಪ್ರತಿಭಟನೆ ನಡೆಸಿದರು ನಗರದ ಹಳೆ ಕೋರ್ಟ್ ಮುಂಭಾಗದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ನಡೆಸಿದ ದಲಿತ ಸಂಘಟನೆಗಳ ಒಕ್ಕೂಟದವರು ಬಿಜೆಪಿ ನಾಯಕರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಪ್ರತಿಭಟನೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷ ಸಿ ನರೇಂದ್ರ ಡಿಎಸ್ಎಸ್ನ ಸಂಚಾಲಕ ಬಿಳಿಕೆರೆ ಸ್ವಾಮಿ ಐಎನ್ಟಿಯುಸಿ ರಾಜ್ಯ ಉಪಾಧ್ಯಕ್ಷ ನಾಗರಾಜು ಇನ್ಕಲ್ ಮಂಜು ಬಂಡಿಪಾಳ್ಯ ವಿಜಯ್ ಧನಗಳ್ಳಿ ಪ್ರವೀಣ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು ಭಿವೃದ್ಧಿ ಪಂಚಾಯತ್ ಮತ್ತು ಐ ಟಿ ಬಿ ಟಿ ಮಂತ್ರಿಗಳಾದಂಥ ಪ್ರಿಯಾಂಕ್ ಖರ್ಗೆ ಅವರು ರಾಜ್ಯದ ಉದ್ಯೋಗಕ್ಕೂ ಅವರು ಕೊಟ್ಟಂಥ ಖಾತೆಯನ್ನು ಭಾಳ ಯಶಸ್ವಿಯಾಗಿ ಭಾಳ ಪರಿಮಾಣಕಾರಿಯಾಗಿ ಕೆಲಸವನ್ನು ನಿರ್ವಹಿಸ್ತಿದ್ದಾರೆ ಆದರೆ ಹಿಂದೆ ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿ ರಾಜ್ಯದಲ್ಲಿ ಅದ್ರ ವಿರುದ್ಧ ಹೋರಾಟವನ್ನು ಮಾಡಿದಂಥ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಭಾಳ ಸಾಕಷ್ಟು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅದಾದ ನಂತರ ಡಿ ಕೆ ಕುಮಾರ್ ಅವರು ಬಿಟ್ಟರೆ ಇವರು ಬಿ ಜೆ ಪಿ ಕೇಂದ್ರ ಸರ್ಕಾರ ಆಗ್ಬೋದು ಹಿಂದಿದ್ದಂಥ ರಾಜ್ಯ ಸರ್ಕಾರದ ವಿರುದ್ಧ ನಿರಂತರವಾಗಿ ನಿರಂತರವಾಗಿ ಹೋರಾಟ ಮಾಡಿದಂಥ ಮಹಾನ್ ಯುವ ನಾಯಕ ಆದರೆ ಬಿಟ್ಕಾಯಿನ್ ಆಗ್ಬೋದು ಪಿ ಎಸ್ ಐ ಹಗರಣ ಆಗ್ಬೋದು ಅನೇಕ ಹಗರಣವನ್ನು ಹಗರಣವನ್ನು ಈಚಕ್ತದಂಥ ಪ್ರಿಯಾಂಕ್ ಖರ್ಗೆ ಅವರು ಸಕ್ರಿಯ ಒಬ್ಬ ಯುವ ನಾಯಕ ಬದ್ಧತೆ ಇರುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿ ಇವತ್ತು ರಾಜ್ಯದ ಉದ್ಯೋಗಕ್ಕೂ ತನ್ನ ಕೊಟ್ಟಂಥ ಖಾತೆಯನ್ನು ಭಾಳ ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ ಆದರೆ ಬಿ ಜೆ ಪಿಯವರು ಮೂರು ಬೈಯ ಲಕ್ಷನಲ್ಲಿ ಸೋತಿ ಹತಾಶೆಯಿಂದ ಮಾನ್ಯ ಬಿ ಜೆ ಪಿಯವರು ಕಾರಣ ಏನಪ್ಪ ಅಂದರೆ ಸೋತಿ ನೆಲ ಕಚ್ಬಿಟ್ಟಿದ್ದಾರೆ ಬಿ ಜೆ ಪಿಯವರು ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಆಗ್ಬೋದು ಈಗ ನೆನ್ಮೊನ್ನೆ ವಿರೋಧ ಪಕ್ಷ ವಿರೋಧ ವಿಧ ಇವರು ಪರಿಷತ್ನ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಆಗ್ಬೋದು ಮತ್ತು ಇನ್ನೂ ಅನೇಕ ಜನ ಅವ್ರು ಏನು ಮಾಡಿದ್ದಾರೆ ಈಗ ಉದ್ದೇಶಪೂರ್ವಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಒಬ್ಬ ಕೇಂದ್ರದ ಗೃಹಮಂತ್ರಿ ಒಬ್ಬ ಅಮಿತ್ ಶಾ ಒಬ್ಬ ಫೋರ್ ಟ್ವೆಂಟಿ ಅವನು ರಾಜ್ಯಸಭೆಯಲ್ಲಿ ಹೇಳ್ತಾನೆ ನೀವು ಇವತ್ತೊಂದು ಪ್ಯಾಸೇನಾಗ್ಬಿಟ್ಟಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂಬೇಡ್ಕರ್ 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 ಅಂತೀರಿ ಅದ್ರ ಬದಲು ನೀವು ಏನಾದರೂ ದೇವ್ರನ್ನ ನೆನಪು ಮಾಡಿದರೆ ಇವತ್ತು ನೀವೆಲ್ಲರೂ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಒಬ್ಬ ಕೇಂದ್ರದ ಒಬ್ಬ ಫೋರ್ ಟ್ವೆಂಟಿ ಒಬ್ಬ ರೌಡಿ ಸೀಟರ್ ಆದಂಥ ಅಮಿತ್ ಶಾ ಹೇಳ್ತಾನೆ ಅದನ್ನು ಮುಚ್ಚಕ್ಕೆ ಏನು ಮಾಡಿದ್ರು ಮೊನ್ನೆ ಮೊನ್ನೆ ಸಿಟಿ ರವಿದು ಪ್ರಕರಣ ತಂದು ಈಚೆಗೆ ಅದನ್ನ ಬ್ಯಾಲೆನ್ಸ್ ಮಾಡೋಕೆ ಕೊಟ್ಟರು ಇವಾಗ ಅದ್ರ ವಿರುದ್ಧ ಇಡೀ ಭಾರತ ದೇಶದ ಉದ್ದಗ್ಲಿಕ್ಕೆ ಮತ್ತು ಕರ್ನಾಟಕದ ಉದ್ದಗಲಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಅಭಿಮಾನಿಗಳು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರುಗಳು ದಲಿತ ಸಂಘಟನೆಗಳು ಬೀದಿಗಿಳಿದು ಹೋರಾಟವನ್ನು ಬಿ ಜೆ ಪಿ ವಿರುದ್ಧ ನಿರಂತರವಾಗಿ ಇದ್ದಾರೆ ಅದನ್ನು ಮುಚ್ಚೋಕ್ಕೋಸ್ಕರ ಇವತ್ತು ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಅದು ಯಾರೋ ಪಾಪ ಸಚಿನ್ ಪಾಂಚಾಳನೋರು ಇವತ್ತು ಬೀದರ್ನಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಪಾಪ ಅವರ ಕುಟುಂಬಕ್ಕೆ ಶಾಂತಿಯನ್ನು ನಾವೆಲ್ಲರೂ ಕೋರ್ತೇವೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಕೂಡ ಲೆಟ್ರ್ ಬರೆದು ಮಾನ್ಯ ಮಂತ್ರಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಲೆಟ್ರ್ ಬರೆದು ಅದನ್ನ ತನಿಖೆ ಮಾಡಿಸಿ ಸಿ ವಹಿಸಿದೆ ಇವತ್ತು ನಮ್ಮ ಸರ್ಕಾರ ಆದರೆ ಉದ್ದೇಶಪೂರ್ವಕವಾಗಿ ತನ್ನ ಬಿ ಜೆ ಪಿಯನ್ನು ಅನೇಕ ಭ್ರಷ್ಟತನವನ್ನು ದಲಿತ ವಿರೋಧಿತನವನ್ನು ಮುಚ್ಚೋಕ್ಕೋಸ್ಕರ ಬಿ ಜೆ ಪಿಯನ್ನು ನಾವು ಜೀವಂತ ಇದ್ದೀವಿ ಅಂತ ತಾವು ವ್ಯಕ್ತಪಡಿಸೋಕ್ಕೆ ಇವತ್ತು ಅಮಿತ್ ಶಾ ಆಗ್ಬೋದು ರಾಜ್ಯದಲ್ಲಿ ಆಗ್ಬೋದು ಬಿ ಜೆ ಪಿನ ಇವತ್ತು ನಾವೇನೋ ಸಂಘಟನೆ ಮಾಡ್ತಾಯಿದ್ದೀವಿ ಅಂತೇಳಿ ತೋರ್ಸ್ಗಳಕ್ಕೋಸ್ಕರ ದಲಿತರ ನಾಯಕರನ್ನ ಟಾರ್ಗೆಟ್ ಮಾಡ್ತಾಯಿರು ಒಂದು ದಲಿತರಿಗೆ ದೇವರು ಎಲ್ಲ ವರ್ಗಕ್ಕೂ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಂಥ ಮಹಾನ್ ನಾಯಕ ಅಂಥ ನಾಯಕನ ಬಗ್ಗೆ ಆಗ್ಬೋದು ಇವತ್ತು ಒಬ್ಬ ನಿಷ್ಠೂರವಾದ ರಾಜಕಾರಣಿ ಬದ್ಧತೆ ಇರುವಂಥ ರಾಜಕಾರಣಿ ಖರ್ಗೆ ಅವ್ರನ್ನ ಉದ್ದೇಶಪೂರ್ವಕವಾಗಿ ಅವ್ರ ಹೆಸರಿಗೂ ಅದಕ್ಕೂ ಸಂಬಂಧವೇ ಇಲ್ಲ ಈಗ ಯಡಿಯೂರಪ್ಪನವ್ರ ಜೊತೆ ಮುಖ್ಯಮಂತ್ರಿ ಆಗಿದ್ದರು ಗೃಹಮಂತ್ರಿ ಇದ್ದರು ಅವರು ಮತ್ತು ಚಲವಾದಿ ನಾರಾಯಣಸ್ವಾಮಿ ವಿರೋಧ ಪಕ್ಷ ನಾಯಕರಿದ್ದಾರೆ ಮತ್ತು ಅಶೋಕ್ ಇದ್ದಾರೆ ಅವ್ರ ಜೊತೆ ಯಾವನೋ ಒಬ್ಬ ರೌಡಿ ಇರ್ತಾನೆ ಈಗ ಹೋಗಿ ಬಿ ಜೆ ಪಿಯವ್ರ ಜೊತೆ ಅನೇಕ ಜನ ಸ್ಟೇಜ್ ಹಚ್ಕೊಂಡಿದ್ದಾರೆ ಫೋಟೋನ ಒಡ್ಸ್ಕೊಳ್ತಾರೆ ಫೋಟೋ ಒಡಿಸ್ಕೊಂಡು ತಕ್ಷಣ ಯಡಿಯೂರಪ್ಪ ಕೊಲೆ ಮಾಡಿದ್ದಾರೆ ಅನ್ನೋಕ್ಕಾಗುತ್ತಾ ವಿಜೇಂದ್ರ ಕೊಲೆ ಮಾಡೋಕ್ಕಾಗಿದ್ದಾನೆ ಅಂತಾರೆ ಅನ್ನೋಕ್ಕಾಗುತ್ತಾ ಒಬ್ಬ ಫೋಟೋ ಟಿ ನಾರಾಯಣ ಸ್ವಾಮಿ ಕೊಲೆ ಮಾಡೋಕ್ಕಾಗಿದ್ದಾರೆ ಅಂತ ಹೇಳೋಕ್ಕಾಗತ್ತಾ ಯಾರೋ ಅಭಿಮಾನಿಗಳು ಯಾರೋ ರೋಡಲ್ಲಿ ನಿಂತಿರೋ ಒಬ್ಬ ರೌಡಿ ಜೊತೆಲ್ಲಿದ್ದು ಫೋಟೋ ಸೆಲ್ಫಿ ಅಂದ ತಕ್ಷಣ ನಿಂತ್ಕೊಂಡು ಸೆಲ್ಫಿ ಅಂತಕ್ಷಣ ನಿಂತ್ಕೊಳ್ಳೇಬೇಕು ಕೊ ಫೋಟೋ ಒಡ್ಸ್ಕೊಳ್ಳಲ್ಲ ಅಂದರೆ ಅದು ಮಾಹಿತಿ ಅದುವೇ ಮಾನವ ಹಕ್ಕ ಆಯೋಗಕ್ಕೆ ಕೊಡ್ತಾರೆ ಅದು ವಿರೋಧ ಆಗ್ತದೆ ಅಂತ ಒಬ್ಬ ಬಿ ಜೆ ಪಿಗರು ಉದ್ದೇಶಪೂರ್ವಕವಾಗಿ ಇದನ್ನ ಉದ್ದ ಬೇಕು ಹೇಳಿ ಇವತ್ತು ಪ್ರಿಯಾಂಕರ್ಗೆ ಒಬ್ಬ ಯಶಸ್ವಿ ನಾಯಕನ್ನು ಸಹಿಸೋಕ್ಕಾಗ್ದೇನೆ ಇವತ್ತು ಉದ್ದೇಶಪೂರ್ವಕವಾಗಿ ಅವ್ರ ಹೆಸರು ಕಪ್ಪು ಮಸಿಯನ್ನು ಕೊಟ್ಟಿದ್ದಾರೆ ಅದ್ರ ವಿರುದ್ಧ ನಾವು ಇಡೀ ರಾಜ್ಯದ ಉದ್ದಗಳ್ ಕೂಡ ಹೋರಾಟವನ್ನು ನಮ್ಮ ದಲಿತ ಸಂಘಟನೆಗಳಾಗ್ಬೋದು ಕಾಂಗ್ರೆಸ್ ಪಕ್ಷದ ಮುಖಂಡರಾಗ್ಬೋದು ನಾವು ಹೋರಾಟವನ್ನು ಮಾಡಿ ಇವತ್ತು ಅವ್ರ ಮನುವಾದಿಗಳಿಗೆ ಕೋಮುವಾದಿಗಳಿಗೆ ಜಾತಿ ಜಾತಿಯನ್ನು ಎತ್ತುಕಟ್ಟಿ ಜಾತಿಯಲ್ಲಿ ಬೀಜುವಂಥ ಬಿ ಜೆ ಪಿಗಳಿಗೆ ತಕ್ಕ ಶಾಸ್ತ್ರವನ್ನು ನಾವು ದಲಿತ ಸಂಘಟನೆ ಮುಖಂಡರುಗಳಾಗ್ಬೋದು ಕಾಂಗ್ರೆಸ್ ಮುಖಂಡರುಗಳಾಗ್ಬೋದು ತಕ್ಕ ಪಾಠವನ್ನು ಕಲಿಸ್ತೇವೆ ಮತ್ತು ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಮುಂದಿನ ದಿನಗಳಲ್ಲಿ ಎಲ್ಲೆಲ್ಲಿ ಸಿಗ್ತಾರೆ ಅವ್ರಿಗೆ ತಕ್ಕ ಉತ್ತರವನ್ನು ಕೊಡ್ತೇವೆ ಈ ನಾರಾಯಣ ಸ್ವಾಮಿ ನನ್ನ ದಲಿತ ಅಂತ ಹೇಳ್ತಾನೆ ಒಬ್ಬ ಫೋರ್ ಟ್ವೆಂಟಿ ಯಾಕೆ ಅಮಿತ್ ಶಾ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದಾಗ ಧ್ವನಿ ಇರ್ಲಿಲ್ಲ ಎಲ್ಲಿ ಹೋಗಿದ್ದ ನಾರಾಯಣ ಸ್ವಾಮಿ ನೀನು ಯಾ ನೀನು ಒಬ್ಬ ನೀ ಮಾನವನ ನೀನು ಇವ ಜುಬ್ಬ ಹಾಕಿದೆಯಾ ಶಾಲಿದೆ ಪ್ಯಾಂಟ್ ಹಾಕಿದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂಥ ಬಿಕ್ಸಿಂದ ಆದರೆ ನೀನು ಅದನ್ನು ಒಬ್ಬ ಅಮಿತ್ ಶಾ ಒಬ್ಬ ಗುಂಡಾನ ಒಬ್ಬ ರೌಡಿನ ನೀನು ಸಮರ್ಥನೆ ಮಾಡ್ಕೊಳ್ತೀನಿ ಎಂಥ ಅವಿವೇಕಿ ಇವತ್ತು ನಾರಾಯಣ ಅವ್ರಿಗೆ ಏನಾಗ್ಬಿಟ್ಟಿದೆ ಮಿದ್ಲಿಗೂ ಹೆಲ್ಗಿಗೂ ಸಂಬಂಧನೇ ಇಲ್ಲ ತಪ್ಪೋಗ್ಬಿಟ್ಟಿದೆ ಅದು ಲಿಂಕು ತಪ್ಪೋಗ್ಬಿಟ್ಟಿದೆ ಅದರಿಂದ ಅವರಿಗೆ ನಿಮಾನ್ಸ್ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ಕೊಡಿಸುವಂಥ ವ್ಯವಸ್ಥೆನ ನಾವೆಲ್ಲ ದಲಿತ ಮುಖಂಡರು ದಲಿತ ಸಂಘಟನೆಗಳು ಮತ್ತು ನಾವೆಲ್ಲ ಕಾಂಗ್ರೆಸ್ನ ಮುಖಂಡರುಗಳು ಅದನ್ನ ಮಾಡ್ತೇವೆ ಮುಂದಿನ ದಿನಗಳಲ್ಲಿ ಮತ್ತು ಈ ಇವರು ಯಾರೋ ವಿಜೇಂದ್ರವರು ವಿಜೇಂದ್ರನಂಥ ಭ್ರಷ್ಟ ಭ್ರಷ್ಟ ಯಾರೂ ಕೂಡ ಇಲ್ಲ ಅಂತ ಭ್ರಷ್ಟ ಇವತ್ತು ಸಿದ್ದರಾಮಯ್ಯ